Welcome to Economics classes. ನನ್ನ ಹೆಸರು Siddesh ಹುಲ್ಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BS second sem SEP ಅಂದರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂಥ ಬಹು ಮುಖ್ಯವಾದ ಒಂದು ಅಂಶವಾಗೈತಿ. ಅದೇನಂದ್ರೆ GM ಕೇನ್ಸ್ನ ಪರಿಣಾಮಕಾರಿ ಬೇಡಿಕೆಯ ತತ್ವದ ಕುರಿತು ವಿವರಿಸ್ತಾ ಹೋಗ್ತಾ ಇದ್ದೀನಿ. ಇದು 15 ಅಥವಾ 10ರಿಂದ 15 ಅಂಕಕ್ಕೆ ಬರತಕ್ಕಂಥ ಬಹಳ ಮಹತ್ವವಾದ ಅಂಶವಾಗೈತಿ. ಇಲ್ಲಿ GM ಕೇನ್ಸ್ನ ಪರಿಣಾಮಕಾರಿ ಬೇಡಿಕೆ ತತ್ವ ಏನು ಹೇಳ್ತದ ಅಂದ್ರೆ, ಪರಿಣಾಮಕಾರಿ ಬೇಡಿಕೆ ತತ್ವವನ್ನು GM ಕೇನ್ಸ್ ಉದ್ಯೋಗ ಸಿದ್ಧಾಂತದ ಆಧಾರ ಬಿಂದುವಾಗಿ ಪರಿಣಾಮಕಾರಿ ಬೇಡಿಕೆಯು ಸರಕುಗಳನ್ನು ಮತ್ತು ಸೇವೆಗಳನ್ನು ಕೊಳ್ಳುವ ಶಕ್ತಿ ಮತ್ತು ಕೊಳ್ಳುವ ಮನಸ್ಸನ್ನ ಪ್ರತಿನಿಧಿಸ್ತದ ಅಂತ ಹೇಳ್ತಾರೆ. ಅಂದ್ರೆ GM ಕೇನ್ಸ್ನ ಒಂದು ಉದ್ಯೋಗ ಸಿದ್ಧಾಂತದ ಆಧಾರ ಬಿಂದುವಾಗಿ ಕಂಡು ಬರ್ತಕ್ಕಂಥದ್ದು ಯಾವ್ದ್ರಿ? ಪರಿಣಾಮಕಾರಿ ಬೇಡಿಕೆ ತತ್ವ. ಇಲ್ಲಿ ಬೇಡಿಕೆ ಅಂದ್ರೆ ಏನು? ಸರಕುಗಳನ್ನು ಮತ್ತು ಸೇವೆಗಳನ್ನು ಕೊಳ್ಳುವ ಶಕ್ತಿ ಮತ್ತು ಕೊಳ್ಳುವ ಮನಸ್ಸನ್ನ ಪ್ರತಿನಿಧಿಸ್ತಕ್ಕಂಥದ್ದಕ್ಕೆ ನಾವೇನಂತ ಕರಿತೀವಿ? ಬೇಡಿಕೆ ಅಂತ ಕರಿತೀವಿ. ಇಲ್ಲಿ ಪರಿಣಾಮಕಾರಿ ಬೇಡಿಕೆ ಅಂದ್ರ ಹೆಸರೇ ಸೂಚಿಸುವಂತೆ ಅರ್ಥವ್ಯವಸ್ಥೆಯಲ್ಲಿ ಉದ್ಯೋಗ, ಉತ್ಪಾದನೆ, ಹೂಡಿಕೆ, ಆದಾಯ, ಲಾಭಗಳು ಮೊದಲಾದ ಆರ್ಥಿಕ ಚಲಪರಿಮಾಣಗಳ ಮೇಲೆ ವ್ಯಾಪಕ ಪರಿಣಾಮಗಳನ್ನು ಬೀರುವ ಸಂಗತಿಯಾಗಿರುತ್ತದೆ. ಮತ್ತು ಸೇವೆಗಳನ್ನ ಕೊಳ್ಳುವ ಶಕ್ತಿ ಕೂಡ ಅಧಿಕಗೊಂಡಾಗ ಉತ್ಪಾದನೆ ಮತ್ತು ಪೂರೈಕೆ ಹೆಚ್ಚುತ್ತದ, ಉದ್ಯೋಗಾವಕಾಶಗಳು ವಿಸ್ತರಿಸ್ತವ, ಬಂಡವಾಳ ಹೂಡಿಕೆ ಜಾಸ್ತಿ ಆಗ್ತದ, ಜನರಿಗೆ ಹೆಚ್ಚು ಆದಾಯ ಲಭಿಸ್ತದ ಮತ್ತು ಉತ್ಪಾದಕರಿಗೆ ಲಾಭದ ಮೊತ್ತ ಕೂಡ ಹೆಚ್ಚುತ್ತದ ಅಂತ ಹೇಳ್ತಾರೆ. ಅಂದ್ರ ಬೇಡಿಕೆ ಪ್ರಮಾಣ ಯಾವಾಗ ಅಧಿಕವಾಗ್ತದ, ಇಲ್ಲಿ ಪರಿಣಾಮಕಾರಿ ಬೇಡಿಕೆ ಹೆಂಗ ಅಧಿಕವಾಗ್ತಾ ಹೋಗ್ತದ ಹಂಗ ಉದ್ಯೋಗ ಅವಕಾಶಗಳಾಗ್ಲಿ, ಉತ್ಪಾದನೆ ಆಗ್ಲಿ, ಹೂಡಿಕೆ ಆಗ್ಲಿ, ಲಾಭಾಂಶಗಳಾಗ್ಲಿ, ಪೂರೈಕೆ ಪ್ರಮಾಣ ಆಗ್ಲಿ ಅಧಿಕವಾಗ್ತಾ ಹೋಗ್ತದ. ಅವಾಗ ಏನಾಗ್ತದ್ರಿ? ಉತ್ಪಾದಕರಿಗೆ ಲಾಭ ಹೆಚ್ಚು ದೊರೆಯಕ್ಕೆ ಸಾಧ್ಯ. ಅದಕ್ಕೆ ಮೂಲ ಕಾರಣ ಯಾವುದು? ಪರಿಣಾಮಕಾರಿ ಬೇಡಿಕೆ. ಅಂದ್ರೆ ಪರಿಣಾಮಕಾರಿ ಬೇಡಿಕೆ ಪ್ರಮಾಣ ಯಾವಾಗ ಅಧಿಕವಾಗ್ತದ ಆಟೋಮೆಟಿಕ್ಲಿ ಇವೆಲ್ಲ ಕೂಡ ಅಧಿಕ ಆಗ್ತಾವ್ರಿ. ಯಾವುದು? ಉತ್ಪಾದನೆ ಆಗ್ಲಿ, ಉದ್ಯೋಗಾವಕಾಶ ಆಗ್ಲಿ, ಹೂಡಿಕೆ ಆಗ್ಲಿ, ಲಾಭಾಂಶಗಳಾಗ್ಲಿ, ಉತ್ಪಾದನೆಯಲ್ಲಿ ಆಗ್ತಕ್ಕಂಥ ಪೂರೈಕೆ ಆಗ್ಲಿ, ಅವೆಲ್ಲ ಕೂಡ ಹೆಚ್ಚಾಗ್ತಾ ಹೋಗ್ತಾವ. ಹಾಗಾಗಿ ಇಲ್ಲಿ JM ಕೇನ್ಸ್ ಅವ್ರು ಹೇಳಿರ್ತಕ್ಕಂಥದ್ದೇನು? ಪರಿಣಾಮಕಾರಿ ಬೇಡಿಕೆ ಬಹಳ ಮುಖ್ಯವಾದ ಅಂಶ ಅಂತ ಹೇಳ್ತಾರೆ. ಅಂದಾಗೇನ್ರಿ ಲಾಭದ ಮೊತ್ತ ಕೂಡ ಹೆಚ್ಚಾಗ್ತದ ಮತ್ತು ಉತ್ಪಾದಕರು ಕೂಡ ಅಲ್ಲಿ ಉತ್ಪಾದನೆಗೆ ಪ್ರೇರಣೆಗೊಳ್ತಾರೆ. ಯಾವಾಗ? ಬೇಡಿಕೆ ಪ್ರಮಾಣ ಅಧಿಕವಾಗ್ತಾ ಹೋದಾಗ. ಪರಿಣಾಮಕಾರಿ ಬೇಡಿಕೆ ಪ್ರಮಾಣ ಯಾವಾಗ ಅಧಿಕ ಆಗ್ತದ ಆಟೋಮೆಟಿಕ್ಲಿ ಅಲ್ಲಿ ಉತ್ಪಾದನಾ ಪ್ರಕ್ರಿಯೆ ಕೂಡ ಏನು ಜಾಸ್ತಿಯಾಗಿ ನಡೆಯಕ್ಕೆ ಸಾಧ್ಯವಾಗ್ತದ ಮತ್ತು ಹೆಚ್ಚು ಲಾಭ ಗಳಿಸಾಕ ಕೂಡ ಅಲ್ಲಿ ಅನುಕೂಲಕರವಾಗ್ತದ ಅಂತ ಹೇಳ್ತಾರೆ. ಇದು ಬರ್ತಕ್ಕಂಥದ್ದು. ಇನ್ನು JM ಕೇನ್ಸನ್ ಅಭಿಪ್ರಾಯದಲ್ಲಿ ಕೂಡ ಪರಿಣಾಮಕಾರಿ ಬೇಡಿಕೆ ಎರಡು ಅಂಶಗಳನ್ನು ಒಳಗೊಂಡೈತಿ ಅಂತ ಹೇಳ್ತಾರೆ. ಒಂದು ಅನುಭೋಗದ ವೆಚ್ಚ, ಇನ್ನೊಂದೇನ್ರಿ ಹೂಡಿಕೆಯ ವೆಚ್ಚ ಮತ್ತು ಅನುಭೋಗದ ವೆಚ್ಚ. ಇಲ್ಲಿ ಅನುಭೋಗದ ವೆಚ್ಚ ಅಂದ್ರೇನು? ಅನುಭೋಗದ ವೆಚ್ಚ ಕೂಡ ಜನರ ಅನುಭೋಗಕ್ಕಾಗಿ ಕೊಳ್ಳುವ ಸರಕು ಮತ್ತು ಸೇವೆಗಳ ಮೇಲಿನ ವೆಚ್ಚಕ್ಕೆ ಸಂಬಂಧಿಸಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಸ್ವಹಿತಕ್ಕಾಗಿ, ಅನುಭೋಗಕ್ಕಾಗಿ ಏನ್ ನಾವು ವೆಚ್ಚಗಳನ್ನ ಕೈಗೊಳ್ತೀವಿ ಅಂದ್ರೆ ಕೊಳ್ಳುವ ಸರಕು ಮತ್ತು ಸೇವೆಗಳ ಮೇಲಿನ ವೆಚ್ಚಕ್ಕೆ ನಾವೆಲ್ಲ ಅಂತ ಕರಿತೀವಿ ಅನುಭೋಗದ ವೆಚ್ಚ. ಅಂದ್ರೆ ನಾವು ಅನುಭೋಗಿಸಲು ಅಥವಾ ಅನುಭೋಗ ಕ್ರಿಯೆಯನ್ನು ನಡ್ಸಾಕ ನಾವೇನಲ್ಲಿ ಸರಕು ಸೇವೆಗಳನ್ನು ಕೊಂಡ್ಕೊಳ್ಳಾಕ ಖರ್ಚು ವೆಚ್ಚಗಳನ್ನ ಮಾಡ್ತೀವಿ, ಅದಕ್ಕೆ ನಾವೇನಲ್ಲಿ ಕರಿತೀವಿ ಇಲ್ಲಿ ಅನುಭೋಗದ ವೆಚ್ಚ ಅಂತ ಕರಿತೀವಿ. ಇದು ಒಂದನೇದು. ಇನ್ನು ಹೂಡಿಕೆ ವೆಚ್ಚ ಅಂತ ಬರ್ತದೆ ಎರಡನೇದು.
ಅಂದ್ರೆ ಈ ವೆಚ್ಚ ಅರ್ಥವ್ಯವಸ್ಥೆಯಲ್ಲಿ ಹೊಸ ಕಟ್ಟಡಗಳ ನಿರ್ಮಾಣ ಆಗಿರ್ಬೋದು, ಉದ್ಯೋಗಗಳ ಸ್ಥಾಪನೆ, ಉದ್ಯೋಗಾವಕಾಶಗಳಾಗಿರ್ಬೋದು, ಯಂತ್ರೋಪಕರಣಗಳ ಪ್ರತಿಷ್ಠಾಪನೆ, ಉತ್ಪಾದನೆಗೆ ಅಗತ್ಯವಾದ ಸಾಧನ ಸಾಮಗ್ರಿಗಳ ಕೊಳ್ಳುವಿಕೆ ಮೊದಲಾದವುಗಳ ಮೇಲೆ ವೆಚ್ಚಕ್ಕೆ ಸಂಬಂಧಿಸಿರ್ತದ. ಹೌದಾ? ಹೂಡಿಕೆ ವೆಚ್ಚ ಅಂದ್ರೆ ಹೊಸದಾಗಿ ಕಟ್ಟಡ ನಿರ್ಮಾಣ ಆಗಲಿ, ಹೊಸ ಕಟ್ಟಡ ನಿರ್ಮಾಣ ಕಂಪನಿಗಳಾಗಲಿ, ಉದ್ಯೋಗಾವಕಾಶಗಳಾಗಲಿ, ಯಂತ್ರೋಪಕರಣಗಳ ಸ್ಥಾಪನೆ ಆಗಲಿ ಅಥವಾ ಪ್ರತಿಷ್ಠಾಪನೆ ಆಗಲಿ, ಉತ್ಪಾದನೆ ಅಗತ್ಯವಾದ ಸಾಧನ ಸಾಮಗ್ರಿಗಳ ಕೊಳ್ಳುವಿಕೆ ಆಗಲಿ ಮೊದಲಾದವುಗಳ ಮೇಲೆ ನಾವು ಏನು ವೆಚ್ಚಗಳನ್ನು ಕೈಗೊಳ್ತೀವಿ ಅದೆಲ್ಲ ಕೂಡ ಬರ್ತಕ್ಕಂಥದ್ದೇ ಹೂಡಿಕೆ ವೆಚ್ಚ. ಇದು ಒಟ್ಟು ವೆಚ್ಚ ಒಟ್ಟು ರಾಷ್ಟ್ರೀಯ ಆದಾಯಕ್ಕೆ ಸಮನಾಗಿರ್ತದ. ಇದನ್ನು ಈ ಕೆಳಗಿನ ಸೂತ್ರದ ಮೂಲಕ ಕೂಡ ವಿವರಿಸಬಹುದು. ಅದರದೇ ಆದಂಥ ಒಂದು ಸೂತ್ರ ಕೂಡ ಅದ. ಯಾವ್ದ್ರಿ? ಹೂಡಿಕೆ ವೆಚ್ಚ. ಈಗಾಗಲೇ ಅಂದೆ, ಹೂಡಿಕೆ ಅಂದ್ರೆ ನಾವೇನೇನು ಹೂಡಿಕೆ ಮಾಡ್ತೀವಿ? ಹೊಸ ಕಟ್ಟಡ ನಿರ್ಮಾಣಗಳಲ್ಲಿ ಹೂಡಿಕೆ ಹಣವನ್ನು ಹೂಡಿಕೆ ಮಾಡ್ತೀವಿ, ಅಲ್ಲಿ ವೆಚ್ಚವನ್ನು ಮಾಡ್ತೀವಿ. ಅದರ ರೀತಿ ಯಂತ್ರೋಪಕರಣಗಳ ಪ್ರತಿಷ್ಠಾಪನೆಗೆ, ಉತ್ಪಾದನೆಗೆ ಅಗತ್ಯವಾದ ಸಾಧನ ಸಾಮಗ್ರಿಗಳನ್ನು ಕೊಳ್ಳಾಕ ಅಲ್ಲಿ ಏನು ಖರ್ಚು ವೆಚ್ಚಗಳನ್ನು ಮಾಡ್ತೀವಿ, ಅದೆಲ್ಲ ಬರ್ತಕ್ಕಂಥದ್ದೇ ಹೂಡಿಕೆ ವೆಚ್ಚ. ಅದು ಸೂತ್ರದ ಮೂಲಕ ಕೂಡ ವ್ಯಕ್ತಪಡಿಸ್ಬೋದು. Y equal to C plus I ಅಂತ ಬರ್ತದೆ. ವಾಯ್ ಅಂದ್ರೆ ಏನು? ಒಟ್ಟು ರಾಷ್ಟ್ರೀಯ ಆದಾಯ. ಸಿ ಅಂದ್ರೆ ಅನುಭೋಗದ ವೆಚ್ಚ, ಐ ಅಂದ್ರೆ ಹೂಡಿಕೆ ವೆಚ್ಚ. ಇವೆರಡು ಅನುಭೋಗ ವೆಚ್ಚ ಮತ್ತು ಹೂಡಿಕೆ ವೆಚ್ಚ ಕೂಡಿದಾಗ ಸಿಗ್ತಕ್ಕಂಥದ್ದೇ ಒಟ್ಟು ರಾಷ್ಟ್ರೀಯ ಆದಾಯ. ಅಂದ್ರೆ ಅನುಭವಕ್ಕೆ ಏನು ಖರ್ಚು ವೆಚ್ಚ ಮಾಡ್ತಾ ಇದ್ದೀವಿ, ಹೂಡಿಕೆಗೆ ಏನು ಖರ್ಚು ವೆಚ್ಚ ಮಾಡ್ತಾ ಇದ್ದೀವಿ, ಅವೆರಡನ್ನ ಪ್ಲಸ್ ಮಾಡಿದಾಗ ಸಿಗ್ತಕ್ಕಂಥದ್ದು ಏನು ನಮ್ಗೆ? ಒಟ್ಟು ರಾಷ್ಟ್ರೀಯ ಆದಾಯ. ಇದು ಬರ್ತಕ್ಕಂಥದ್ದು. ಇನ್ನು ಕೇನ್ಸನ್ ನಂತರ ಕೂಡ ಪ್ರಸ್ತುತಪಡಿಸಿದಂಥ ಮತ್ತು ಆಧುನಿಕ ಅರ್ಥಶಾಸ್ತ್ರದ ಪ್ರಕಾರ ಕೂಡ ಇಲ್ಲಿ ಒಂದಿಷ್ಟು ಪ್ರಮುಖ ಅಂಶಗಳನ್ನು ಕೂಡ ಕೊಟ್ಟಾರ. ಏನ್ರಿ? ಸರ್ಕಾರದ ವೆಚ್ಚ ಹೊಸ ಪರಿಣಾಮಕಾರಿ ಬೇಡಿಕೆ ನಿರ್ಧಾರಕದಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸ್ತಾವ ಅಂತ ಹೇಳ್ತಾರೆ. ಅಂದ್ರೆ ಅನುಭೋಗದ ವೆಚ್ಚ, ಹೂಡಿಕೆ ವೆಚ್ಚ, ಸರ್ಕಾರದ ವೆಚ್ಚ, ಇವು ಮೂರು ಕೂಡ ಪ್ರಮುಖವಾದ ಅಂಶಗಳಲ್ಲಿ ಕೂಡ. ಯಾವ್ದ್ರಿ? ಅನುಭೋಗದ ವೆಚ್ಚ, ಹೂಡಿಕೆ ವೆಚ್ಚ, ಸರ್ಕಾರದ ವೆಚ್ಚ ಕೂಡ ಪ್ರಮುಖವಾಗಿರ್ತದ. ಏನು? ಪರಿಣಾಮಕಾರಿ ಬೇಡಿಕೆಯನ್ನು ನಿರ್ಧರಿಸಲ್ಪಡತಕ್ಕಂಥ ಪ್ರಮುಖ ಅಂಶಗಳಲ್ಲಿ ಇವು ಕೂಡ ಪ್ರಮುಖವಾಗಿರ್ತಕ್ಕಂಥವು. ಇಲ್ಲಿ ಹೇಳ್ತಾರೆ ಸರ್ಕಾರದ ವೆಚ್ಚ. ಈ ಮೂರು ಅಂಶಗಳು ಸೇರಿಸಿದಾಗ ಪರಿಣಾಮಕಾರಿ ಬೇಡಿಕೆ ನಿರ್ಧರಿಸಲ್ಪಡ್ತದ. ಆ ಪ್ರಕಾರ ಪರಿಣಾಮಕಾರಿ ಬೇಡಿಕೆ ಅದರದೇ ಆದಂಥ ಒಂದು ಸೂತ್ರ ಕೂಡ ಹೊಂದೈತೆ. ಏನು? ED equal to C plus I plus G ಅಂತ ಕರಿತೀವಿ. ED ಅಂದ್ರೆ ಏನ್ರಿ? ಪರಿಣಾಮಕಾರಿ ಬೇಡಿಕೆ. ಹೌದಾ? ಇದು ಪರಿಣಾಮಕಾರಿ ಬೇಡಿಕೆ ಇರ್ತಕ್ಕಂಥದ್ದು. ಸಿ ಅಂದ್ರೆ ಅನುಭೋಗದ ವೆಚ್ಚ, ಐ ಅಂದ್ರೆ ಹೂಡಿಕೆ ವೆಚ್ಚ, ಜಿ ಅಂದ್ರೆ ಸರ್ಕಾರದ ವೆಚ್ಚ. ಇವು ಮೂರೂ ಕೂಡ ಏನಾಗ್ತಾವ್ರಿ? ಪರಿಣಾಮಕಾರಿ ಬೇಡಿಕೆಯ ಒಂದು ನಿರ್ಧಾರಕ ಅಂಶಗಳಾಗಿ ಕೂಡ ಕಂಡು ಬರ್ತಾವ ಅಂತ ಹೇಳ್ತಾರೆ. ಇದು ಕೂಡ ಕಂಡು ಬರ್ತಕ್ಕಂಥದ್ದು. ಇನ್ನು ನಂತರ ಬರ್ತಕ್ಕಂಥದ್ದು ಬಹುಮುಖ್ಯವಾದ ಅಂಶ ಯಾವ್ದ್ರಿ? ಪರಿಣಾಮಕಾರಿ ಬೇಡಿಕೆ ನಿರ್ಧಾರಕ ಅಂಶಗಳು. ಇದು ಬಹಳ ಮುಖ್ಯವಾದ ಅಂಶ ಮತ್ತು ಮಹತ್ವವಾದ ಒಂದು ಅಂಶವಾಗಿ ಕೂಡ ಕಂಡು ಬರ್ತದ ಅಂತ ಹೇಳ್ತಾರೆ. ಇಲ್ಲಿ ಎರಡು ಪ್ರಕಾರಗಳು ಬರ್ತಾವ. ಏನ್ರಿ? ಪರಿಣಾಮಕಾರಿ ಬೇಡಿಕೆ ನಿರ್ಧರಿಸ್ತಕ್ಕಂಥ ಪ್ರಮುಖವಾಗಿ ಎರಡು ಅಂಶಗಳು ಕಂಡು ಬರ್ತಾವ. ಒಂದು ಸಮಗ್ರ ಬೇಡಿಕೆ ಕಾರ್ಯ ಅಥವಾ ಬಿಂಬಕ, ಸಮಗ್ರ ಪೂರೈಕೆ ಕಾರ್ಯ ಅಥವಾ ಬಿಂಬಕವಾಗಿ ಕಂಡು ಬರ್ತಕ್ಕಂಥದ್ದು. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಯಾವುದು? ಸಮಗ್ರ ಬೇಡಿಕೆ ಕಾರ್ಯ ಅಥವಾ ಬಿಂಬಕ ಅಂತ ಕರಿತೀವಿ. ಅಂದ್ರೆ ಆರ್ಥಿಕ ವ್ಯವಸ್ಥೆಯಲ್ಲಿ ಎಲ್ಲ ಉದ್ಯಮಗಳು ಕೂಡ ವಿವಿಧ ಉದ್ಯೋಗ ಮಟ್ಟದಲ್ಲಿ ಉತ್ಪಾದಿಸಿ ತಮ್ಮ ಉತ್ಪನ್ನಗಳ ಮಾರಾಟದಿಂದ ನಿರೀಕ್ಷಿಸುವ ಆದಾಯದ ಒಟ್ಟು ಮೊತ್ತವೇ ಆಗಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಉತ್ಪನ್ನಗಳ ಮಾರಾಟದಿಂದ ಉದ್ಯಮಿಗಳಿಗೆ ಸಂದಾಯವಾಗಬೇಕಾದ ಹಣವನ್ನು ಇದು ಸೂಚಿಸ್ತಕ್ಕಂಥದ್ದು.
ಸಮಗ್ರ ಬೇಡಿಕೆ ಕಾರ್ಯ ಅಂದ್ರೆ ನಾವು ಏನು ಉತ್ಪಾದನೆ ಮಾಡಿರ್ತೀವಿ, ಮಾರಾಟದಿಂದ ಏನು ನಿರೀಕ್ಷೆ ಪಡ್ತೀವಿ, ಅದು ಆದಾಯವನ್ನು ನಾವೇನು ಕರಿತೀವಿ, ಸಮಗ್ರ ಬೇಡಿಕೆ ಕಾರ್ಯ ಅದನ್ನು ನಿರ್ಧರಿಸ್ತಕ್ಕಂಥದ್ದು. ಯಾಕಂದ್ರೆ ಉತ್ಪನ್ನಗಳಿಗೆ ಬೇಡಿಕೆ ಲಭಿಸಿದರೆ ಅವು ಮಾರಾಟಗೊಳ್ಳುತ್ತವೆ ಮತ್ತು ಉದ್ಯಮಗಳಿಗೆ ಆದಾಯ ಕೂಡ ದೊರಕ್ತದ. ನಾವು ಉತ್ಪಾದನೆ ಮಾಡಿದಂಥ ಸರಕು ಸೇವೆಗಳಿಗೆ ಬೇಡಿಕೆ ಬಂದ್ರೆ ಮಾತ್ರ ಏನಾಗ್ತದೆ, ನಮಗೆ ಲಾಭ ದೊರೀತದ. ಹೌದಾ? ನಮಗೆ ಯಾವುದೇ ಸರಕು ಸೇವೆಗಳನ್ನು ಉತ್ಪಾದನೆ ಮಾಡಿವಿ, ಮಾರುಕಟ್ಟೆಗಳಲ್ಲಿ ಯಾವುದೇ ರೀತಿಯ ಬೇಡಿಕೆ ಬರಲಿಲ್ಲ ಅಂದ್ರಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂಥ ಲಾಭಾಂಶ ದೊರೆಯಂಗಿಲ್ಲ. ಅದು ಸಮಗ್ರ ಬೇಡಿಕೆ ಕಾರ್ಯ ಮಾಡ್ತಕ್ಕಂಥದ್ದೇ ಅದೇ. ಏನು ಉತ್ಪನ್ನಗಳಿಗೆ ಬೇಡಿಕೆ ಲಭಿಸಿದರೆ ಅವು ಮಾರಾಟಗೊಳ್ಳುತ್ತವೆ ಮತ್ತು ಉದ್ಯಮಗಳಿಗೆ ಆದಾಯ ದೊರಕ್ತದ. ಯಾವುದೇ ಇರಲಿ ಅದು. ಈಗ ನಾವು ಯಾವುದೇ ಸರಕು ಸೇವೆಗಳನ್ನು ಉತ್ಪಾದನೆ ಮಾಡಿ ಮಾರುಕಟ್ಟೆ ಒಳಗೆ ಇಟ್ಟಿವಿ, ಯಾರು ಕೂಡ ಮಾರುಕಟ್ಟೆ ಒಳಗೆ ಆ ವಸ್ತುಗಳನ್ನು ಕೊಂಡುಕೊಳ್ಳಿಲ್ಲ ಅಂದ್ರೆ, ಮಾರುಕಟ್ಟೆಯಲ್ಲಿ ಆ ವಸ್ತುಗಳು ಮಾರಾಟವಾಗಲಿಲ್ಲ ಅಂದ್ರೆ ಕೈಗಾರಿಕೆಗಳಿಗೆ ಯಾವುದೇ ರೀತಿಯ ಲಾಭ ದೊರೆಯಂಗಿಲ್ಲ. ಅಲ್ಲಿ ಸಮಗ್ರ ಬೇಡಿಕೆ ಕಾರ್ಯ ಮಾಡತಕ್ಕಂಥದ್ದು ಅದೇ. ಏನು ಉತ್ಪನ್ನಗಳ ಮಾರಾಟದಿಂದ ಉದ್ಯಮಗಳಿಗೆ ಸಂದಾಯವಾಗಬೇಕಾದ ಹಣವನ್ನ ಇದು ಸೂಚಿಸ್ತದ. ಹೌದಾ? ಸಮಗ್ರ ಬೇಡಿಕೆ ಕಾರ್ಯ ಅಥವಾ ಬಿಂಬಕ ಅಂದ್ರೆ ಅಲ್ಲಿ ಏನು ಬೇಡಿಕೆ ಕಾರ್ಯ ನಡೆದದ, ಎಷ್ಟು ನಡೆದದ, ಅದರ ಮೇಲೆ ಏನಾಗಿರ್ತದ್ರಿ ಆ ಉದ್ದಿಮೆ ಲಾಭ ನಷ್ಟ ನಿರ್ಧಾರವಾಗ್ತಕ್ಕಂಥದ್ದು. ಹಾಗಾಗಿ ಉತ್ಪನ್ನಗಳಿಗೆ ಬೇಡಿಕೆ ಲಭಿಸಿದ್ರೆ ಅವು ಮಾರಾಟಗೊಳ್ತಾವ ಮತ್ತು ಉದ್ಯಮಗಳು ಕೂಡ ಆದಾಯ ದೊರಕ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಮತ್ತಿಲ್ಲಿ ಉದ್ಯಮದ ಮಟ್ಟ ಆಗಿರಲಿ ಸಮಗ್ರ ಬೇಡಿಕೆ ಕಾರ್ಯದ ನಡುವೆ ಕೂಡ ಧನಾತ್ಮಕ ಸಂಬಂಧ ಐತಿ. ಅಂದ್ರ ಉದ್ಯೋಗದ ಪ್ರಮಾಣ ಹೆಚ್ಚಿದಂತೆ ಸಮಗ್ರ ಬೇಡಿಕೆ ಬೆಲೆಯು ಹೆಚ್ಚುತ್ತದ. ಏಕೆಂದ್ರೆ ಅಧಿಕ ಸಂಖ್ಯೆಯ ಕಾರ್ಮಿಕರನ್ನು ಉದ್ಯೋಗದಲ್ಲಿ ನೇಮಿಸಿಕೊಂಡಾಗ ಉತ್ಪನ್ನ ಮತ್ತು ಉದ್ಯಮಗಳ ಆದಾಯ ಹೆಚ್ಚುತ್ತದ. ಬದಲಾಗಿ ಉದ್ಯೋಗದ ಪ್ರಮಾಣ ಕಡಿಮೆ ಆದಂತೆ ಸಮಗ್ರ ಬೇಡಿಕೆ ಸಹ ಬೆಲೆಯೂ ಸಹ ಕಡಿಮೆ ಆಗ್ತದ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಯಾವ ರೀತಿ ಇಲ್ಲಿ ಉದ್ಯೋಗದ ಮಟ್ಟ ಸಮಗ್ರ ಬೇಡಿಕೆ ಕಾರ್ಯದ ನಡುವೆ ಕೂಡ ಧನಾತ್ಮಕ ಸಂಬಂಧ ಐತಿ. ಯಾವ ರೀತಿ ಇಲ್ಲಿ ಉದ್ಯೋಗದ ಪ್ರಮಾಣ ಹೆಚ್ಚಾಗ್ತಾ ಹೋತಂದ್ರ ಸಮಗ್ರ ಬೇಡಿಕೆ ಬೆಲೆ ಕೂಡ ಹೆಚ್ಚಾಗ್ತದ. ಯಾಕಂದ್ರೆ ಅಧಿಕ ಸಂಖ್ಯೆ ಕಾರ್ಮಿಕರನ್ನು ಉದ್ಯೋಗದಲ್ಲಿ ನೇಮಿಸಿಕೊಂಡಾಗ ಉತ್ಪನ್ನ ಮತ್ತು ಉದ್ಯಮಗಳಿಗೆ ಕೂಡ ಆದಾಯ ಹೆಚ್ಚಾಗ್ತದ. ಬದಲಾಗಿ ಉದ್ಯೋಗದ ಪ್ರಮಾಣನ ಕಡಿಮೆ ಆಗ್ತಾ ಬಂತಂದ್ರ ಸಮಗ್ರ ಬೇಡಿಕೆ ಬೆಲೆ ಕೂಡ ಕಡಿಮೆ ಆಗ್ತದ ಮತ್ತಲ್ಲಿ ಬೇಡಿಕೆ ಪ್ರಮಾಣ ಕೂಡ ಬಹಳ ಕಡಿಮೆ ಆಗ್ತಕ್ಕಂಥದ್ದು. ಅಂದ್ರೆ ಅರ್ಥವ್ಯವಸ್ಥೆಯಲ್ಲಾಗ್ಲಿ ಅಥವಾ ಈಗ ಒಂದು ಮಾರುಕಟ್ಟೆಯಲ್ಲಾಗ್ಲಿ, ಈಗ ನಾವು ಒಂದು ಮಾರ್ಕೆಟ್ ಒಳಗೆ ಯಾವುದೇ ಒಂದು ವಸ್ತುವನ್ನು ಮಾರಾಟ ಮಾಡ್ತಾ ಇದ್ದೀವಪ್ಪ, ಅದಕ್ಕೆ ಹೆಚ್ಚಿನ ಬೇಡಿಕೆ ಅದ ಮತ್ತು ಹೆಚ್ಚಿನ ಪೂರೈಕೆ ಕೂಡ ಬೇಕಾಗೈತಿ ಅಂದಾಗ ಆಟೋಮೆಟಿಕ್ಲಿ ಉದ್ಯೋಗಾವಕಾಶ ಹೆಚ್ಚಾಗ್ತದೆ, ಆದಾಯ ಹೆಚ್ಚು ಬರ್ತದ, ಕಾರ್ಮಿಕರ ಜೀವನ ಮಟ್ಟ ಕೂಡ ಉತ್ತಮವಾಗ್ತದ ಮತ್ತು ಕಾರ್ಮಿಕರನ್ನು ಕೂಡ ನಾವು ಹೆಚ್ಚು ಹೆಚ್ಚು ನೇಮಿಸ್ಕೊಳ್ತೀವಿ. ಯಾವಾಗ ಆ ಮಾರುಕಟ್ಟೆಯಲ್ಲಿ ಆ ವಸ್ತುವಿಗೆ ಹೆಚ್ಚು ಬೇಡಿಕೆ ಬಂದಾಗ ಆಟೋಮೆಟಿಕ್ಲಿ ಉದ್ಯೋಗಾವಕಾಶ ಹೆಚ್ಚಾಗ್ತವ, ಕಾರ್ಮಿಕರ ಆದಾಯ ಹೆಚ್ಚಾಗ್ತದ, ಜೀವನ ಮಟ್ಟ ಕೂಡ ಅಧಿಕವಾಗ್ತದ. ಹೌದಾ? ಆಗ ಕಾರ್ಮಿಕರ ಉದ್ಯೋಗ ನೇಮಿಸಿಕೊಳ್ತಾರೆ, ಉತ್ಪನ್ನ ಮತ್ತು ಉದ್ಯಮಗಳ ಆದಾಯ ಕೂಡ ಹೆಚ್ಚು ಲಭಿಸ್ತದ. ಬದಲಾಗಿ ಉದ್ಯೋಗದ ಪ್ರಮಾಣ ಕಡಿಮೆ ಆದಂತೆ ಸಮಗ್ರ ಬೇಡಿಕೆ ಸಹ ಕಡಿಮೆ ಆಗ್ತಾ ಬರ್ತದ. ಯಾವಾಗ ಆ ಸರಕು ಸೇವೆಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಇಲ್ಲ ಅಂತ ಕಂಡು ಬಂತಂದ್ರ ಅಲ್ಲಿ ಇದ್ದಂಥ ಉದ್ಯೋಗಾವಕಾಶ ಕಳೆದುಕೊಳ್ತದ, ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತದ ಮತ್ತು ಮಾರುಕಟ್ಟೆಗಳಲ್ಲಿ ಆ ವಸ್ತುಗಳ ಬೇಡಿಕೆ ಪ್ರಮಾಣ ಕಡಿಮೆ ಆಗೋದ್ರಿಂದ ಕೈಗಾರಿಕೆ ಕೂಡ ನಷ್ಟವನ್ನು ಅನುಭವಿಸ್ತದ. ಅದರಿಂದ ಸಮಗ್ರ ಬೇಡಿಕೆ ಬೆಲೆಯೂ ಸಹ ಕಡಿಮೆ ಆಗ್ತಕ್ಕಂಥದ್ದು ಕಂಡು ಬರ್ತದ ಅಂತ ಹೇಳ್ತಾರೆ. ಹಾಗಾಗಿ ಸಮಗ್ರ ಬೇಡಿಕೆ ಅಥವಾ ಬಿಂಬಕ ಈ ರೀತಿಯಾಗಿ ಕಂಡು ಬರ್ತದ. ಇನ್ನು ಅದರ ಸೂತ್ರ ಕೂಡ ಬರ್ತದೆ. ಯಾವ ರೀತಿ ಸಮಗ್ರ ಸಮಗ್ರ ಬೇಡಿಕೆ ಬೆಲೆ ಮತ್ತು ಉದ್ಯೋಗದ ಪ್ರಮಾಣ ನಡುವೆ ಇರುವ ಸಂಬಂಧವನ್ನು ಸೂತ್ರದ ಮೂಲಕ ಕೂಡ ವ್ಯಕ್ತಪಡಿಸಬಹುದು ಅಂತ ಹೇಳ್ತಾರೆ. ಯಾವ ರೀತಿ? ADF ಅಂತದ. ಇಲ್ಲಿ ADF ಅಂದ್ರೆ ಏನು? ಸಮಗ್ರ ಬೇಡಿಕೆ ಬಿಂಬಕ ಅಥವಾ ಉದ್ಯಮಗಳ ನಿರೀಕ್ಷಿತ ಮಾರಾಟದ ಆದಾಯ. ಅಂದ್ರೆ ADF ಅನ್ನೋದು ಏನು ತೋರಿಸ್ತದ? ಉದ್ಯಮಗಳ ನಿರೀಕ್ಷಿತ ಮಾರಾಟದ ಆದಾಯವನ್ನು ಸೂಚಿಸ್ತದ. ಇನ್ನು N ಅಂತ ತೆಗೆದುಕೊಂಡ್ರೆ ಉದ್ಯೋಗದ ಪ್ರಮಾಣ. ಅಂದ್ರೆ ಅರ್ಥವ್ಯವಸ್ಥೆಯಲ್ಲಿ ಉದ್ಯೋಗದ ಪ್ರಮಾಣವೂ ಸಹ ಸಮಗ್ರ ಬೇಡಿಕೆ ಕಾರ್ಯವನ್ನ ನಿರ್ಧಾರಕ ಎಂಬುದನ್ನು ಮೇಲಿನ ಸೂತ್ರ ಕೂಡ ವ್ಯಕ್ತಪಡಿಸ್ತದ ಅಂತ ಹೇಳ್ತಾರೆ. ಅಂದ್ರೆ ಅರ್ಥವ್ಯವಸ್ಥೆಯಲ್ಲಿ ಉದ್ಯೋಗದ ಪ್ರಮಾಣ ಕೂಡ ಸಮಗ್ರ ಬೇಡಿಕೆ ಕಾರ್ಯವನ್ನು ನಿರ್ಧರಿಸ್ತಕ್ಕಂಥ ಪ್ರಮುಖ ಅಂಶವಾಗಿ ಈ ಸೂತ್ರದ ಮೂಲಕ ಕೂಡ ವ್ಯಕ್ತವಾಗ್ತದ ಅಂತ ಹೇಳ್ತಾರೆ. ಇದು ಸಮಗ್ರ ಬೇಡಿಕೆ ಕಾರ್ಯ ಆಯ್ತು. ಇನ್ನು ನಂತರ ಎರಡನೇದು ಬರ್ತಕ್ಕಂಥದ್ದು ಯಾವ್ದ್ರಿ? ಸಮಗ್ರ ಪೂರೈಕೆ ಕಾರ್ಯ ಅಥವಾ ಬಿಂಬಕ ಅಂತ ಕರಿತೀವಿ. ಅಂದ್ರೆ ಅರ್ಥವ್ಯವಸ್ಥೆಯಲ್ಲಿ ಎಲ್ಲ ಉದ್ಯಮಗಳು ಕೂಡ ವಿವಿಧ ಉದ್ಯೋಗ ಮಟ್ಟಗಳಲ್ಲಿ ತಮ್ಮ ಉತ್ಪನ್ನಗಳ ಮಾರಾಟದಿಂದ ಪಡೆಯಲೇಬೇಕಾದ ಆದಾಯವನ್ನು ಮೊತ್ತಗಳನ್ನ ಸಮಗ್ರ ಪೂರೈಕೆ ಕಾರ್ಯ ಅಥವಾ ಬಿಂಬಕ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ವಿವಿಧ ಉದ್ಯೋಗ ಮಟ್ಟಗಳಲ್ಲಿ ತಮ್ಮ ಉತ್ಪನ್ನಗಳ ಮಾರಾಟದಿಂದ ಪಡೆಯಲೇಬೇಕಾದ ಆದಾಯ, ಆ ಮೊತ್ತಕ್ಕೆ ನಾವೇನಂತ ಕರಿತೀವಿ? ಸಮಗ್ರ ಪೂರೈಕೆ ಕಾರ್ಯ ಅಥವಾ ಬಿಂಬಕ ಅಂತ ಕರೀತಾರೆ. ಇಲ್ಲಿ ಸಮಗ್ರ ಪೂರೈಕೆ ಕಾರ್ಯವೂ ಕೂಡ ಕಾರ್ಮಿಕರು ಮತ್ತಿತರ ಸಂಪನ್ಮೂಲಗಳಲ್ಲಿ ಉದ್ಯೋಗಗಳಲ್ಲಿ ತೊಡಗಿಸಿಕೊಂಡಾಗ ಉದ್ಯಮಗಳು ಕೈಗೊಳ್ಳಬೇಕಾದ ವೆಚ್ಚವನ್ನು ಸೂಚಿಸ್ತದ. ಹೌದಾ? ಈಗ ನಾವು ಒಂದು ಕೈಗಾರಿಕೆಗಳಲ್ಲಿ ಕಾರ್ಮಿಕರು ನೇಮಿಸಿಕೊಂಡಿವಿ ಅಂದ್ರೆ ಅವ್ರಿಗೂ ಕೂಡ ವೆಚ್ಚ ಭರಿಸಬೇಕಂದ್ರೆ ಏನು? ಅವ್ರಿಗೆ ಪ್ರತಿಫಲವಾಗಿ ಕೂಲಿ ಕೊಡಬೇಕು. ಇನ್ನು ಇತರ ಸಂಪನ್ಮೂಲಗಳ ಕಚ್ಚಾ ವಸ್ತು ಆಗ್ಲಿ, ವಿದ್ಯುತ್ ಆಗ್ಲಿ, ನೀರಾಗ್ಲಿ ಬಳಸಿಕೊಂಡಿದ್ದಕ್ಕಾಗಿ ಅವಕ್ಕೂ ಕೂಡ ನಾವೇನ್ ಮಾಡ್ಬೇಕ್ರಿ? ಪ್ರತಿಫಲವಾಗಿ ವೆಚ್ಚವನ್ನು ಕೈಗೊಳ್ಳಬೇಕಾಗ್ತದ. ಅಂದ್ರೆ ವೇತನ ಆಗ್ಲಿ, ಬಿಲ್ಗಳನ್ನಾಗ್ಲಿ ಕಟ್ಟುವುದು ಕೂಡ ತೊಡಗಿಸಿಕೊಂಡಾಗ ಉದ್ಯಮಗಳು ಕೈಗೊಳ್ಳಬೇಕಾದ ವೆಚ್ಚವನ್ನು ಇದು ಸೂಚಿಸ್ತದ. ಉದ್ಯಮ ಏನ್ ಮಾಡ್ಬೇಕ್ರಿ? ಕಾರ್ಮಿಕರಿಗೆ ವೇತನ ಕೊಡ್ಬೇಕು, ಕರೆಂಟ್ ಬಿಲ್ ತುಂಬಬೇಕು, ವಾಟರ್ ಬಿಲ್ ತುಂಬಬೇಕು, ಎಲೆಕ್ಟ್ರಾನಿಕ್ ಏನಾದರೂ ಐಟಮ್ಗಳಿದ್ರೆ ಅದರದ್ದು ಕೂಡ ಬಿಲ್ ತುಂಬಬೇಕಾಗ್ತದೆ. ತೊಡಗಿಸಿಕೊಂಡಾಗ ಉತ್ಪಾದನೆಯನ್ನು ಕೈಗೊಳ್ಳುತ್ತಾರೆ. ಅದೇ ರೀತಿ ಕಾರ್ಮಿಕರು ಮತ್ತು ಇತರ ಉತ್ಪಾದನಾಂಗಗಳಿಗೆ ಅವರು ಪ್ರತಿಫಲ ನೀಡಬೇಕಾಗ್ತದ. ಈಗಾಗಲೇ ಹೇಳಿದೆ, ಈಗ ನಾವೊಂದು ಕೈಗಾರಿಕೆ ಐತಂದ್ರೆ ನಾನಲ್ಲಿ ಕಾರ್ಮಿಕರನ್ನ, ವಿದ್ಯುತ್ತನ್ನ, ವಾಟರನ್ನ ಅಥವಾ ನೀರನ್ನ ಬಳಕೆ ಮಾಡ್ಕೊಂಡಿನಂದ್ರೆ ಅದಕ್ಕೆ ಪ್ರತಿಫಲವಾಗಿ ಖರ್ಚು ವೆಚ್ಚ ಕೊಡ್ಲೇಬೇಕು. ಕಚ್ಚಾ ವಸ್ತುಗಳಿಗಾಗ್ಲಿ ಇದು ಪ್ರತಿಫಲ ನೀಡಬೇಕಾಗ್ತದ. ಮತ್ತು ಈ ಪ್ರತಿಫಲವು ಉತ್ಪಾದನೆ ವೆಚ್ಚವಾಗಿರ್ತದ. ಈಗ ಏನ್ ನಾವು ಖರ್ಚು ವೆಚ್ಚಗಳನ್ನು ಕೈಗೊಳ್ತೀವಿ, ಇದೆಲ್ಲ ಬರ್ತಕ್ಕಂಥದ್ದು ಏನ್ರಿ? ಉತ್ಪಾದನಾ ವೆಚ್ಚವಾಗಿರ್ತದ ಅಂತ ಹೇಳ್ತಾರೆ. ಅಂದ್ರ ಉದ್ಯಮಗಳು ವಿವಿಧ ಉದ್ಯೋಗ ಮಟ್ಟಗಳಲ್ಲಿ ಕಾರ್ಮಿಕರಿಗೆ ಕೂಲಿ ಮತ್ತಿತರ ಉತ್ಪಾದನೆಗಳಿಗೆ ಇದೇ ರೀತಿ ಪ್ರತಿಫಲಗಳನ್ನು ನೀಡುವ ಮೂಲಕ ಉತ್ಪಾದನಾ ವೆಚ್ಚವನ್ನು ಕೈಗೊಳ್ತಾವೆ. ಈಗಾಗಲೇ ಹೇಳ್ದೆ ನಾನು, ಇತರ ಉತ್ಪಾದನೆಗಳಂದ್ರೆ ಅಲ್ಲಿ ಬರ್ತಕ್ಕಂಥ ಏನ್ರಿ ಕಚ್ಚಾ ವಸ್ತು ಆಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಅದೇ ವಾಟರ್ ಬಿಲ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಬಿಲ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ಇವೆಲ್ಲ ಕೂಡ ಈ ರೀತಿ ಪ್ರತಿಫಲ ನೀಡುವ ಮೂಲಕ ಉತ್ಪಾದನಾ ವೆಚ್ಚವನ್ನು ಕೈಗೊಳ್ಳುತ್ತದೆ. ಇನ್ನು ಒಟ್ಟಿನಲ್ಲಿ ಹೇಳುವುದಾದರೆ ಸಮಗ್ರ ಪೂರೈಕೆ ಬಿಂಬಕ ಕಾರ್ಯವನ್ನ ಬಿಂಬಕ ಕಾರ್ಮಿಕರನ್ನು ಉದ್ಯೋಗದಲ್ಲಿ ನೇಮಿಸಿಕೊಳ್ಳಲು ಉದ್ಯಮಗಳು ಭರಿಸಬೇಕಾದ ಒಟ್ಟು ವೆಚ್ಚವನ್ನು ಪ್ರತಿನಿಧಿಸ್ತದ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಸಮಗ್ರ ಪೂರೈಕೆ ಬಿಂಬಕ ಕಾರ್ಮಿಕರನ್ನ ಉದ್ಯೋಗದಲ್ಲಿ ನೇಮಿಸಿಕೊಳ್ಳಲು ಉದ್ಯಮಗಳು ಭರಿಸಲೇಬೇಕಾದ ಒಟ್ಟು ವೆಚ್ಚವನ್ನು ಪ್ರತಿನಿಧಿಸ್ತಕ್ಕಂಥದ್ದಕ್ಕೆ ನಾವೇನಂತ ಕರಿತೀವಿ? ಇಲ್ಲ, ಅದಕ್ಕೆ ಸಮಗ್ರ ಪೂರೈಕೆ ಕಾರ್ಯ ಅಥವಾ ಬಿಂಬಕ ಅಂತ ಕರಿತೀವಿ. ಈ ರೀತಿಯಾಗಿ ಏನಾಗ್ತದ, ಜೆ.ಎಂ. ಕೇನ್ಸರ ಪರಿಣಾಮಕಾರಿ ಬೇಡಿಕೆ ತತ್ವವನ್ನು ಇಲ್ಲಿ ಕಂಡು ಬರ್ತದ ಅಂತ ಹೇಳ್ತಾರೆ. ಇದು ಬಹಳ ಪ್ರಮುಖವಾದ ಅಂಶ. ಆಮೇಲೆ ಇದು ಪ್ರತಿಯೊಂದು ಏನು ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥದ್ದು. ಹಿಂದಿನ ಅವಧಿಗಳಲ್ಲಿ ಕೂಡ ಇದು ಬಂದದ. SEP ಅಲ್ಲಲ್ಲ, SEP ಹಿಂದಿನ ಅವಧಿಗಳಲ್ಲಿ ಇರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೂಡ ಪ್ರಮುಖವಾಗಿ ಬರ್ತಕ್ಕಂಥ ಒಂದು ಪ್ರಮುಖ ಅಂಶವಾಗೈತಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.